ನಮಸ್ಕಾರ ಸ್ನೇಹಿತರೆ, ವೇದಾಂಗ ಅಸ್ಟ್ರಾಲಜಿ ಚಾನಲ್ಗೆ ಆದರದ ಸ್ವಾಗತ. ಮಾರ್ಚ್ ಇಪ್ಪತ್ತಿಪ್ಪತ್ತಾರು ಒಂದು ವಿಶೇಷವಾದ ತಿಂಗಳು. ಈ ತಿಂಗಳು ನಿಮಗೆ ಅಪಾರವಾದ ಆರ್ಥಿಕ ಲಾಭವನ್ನು ತರುವ ಸಾಧ್ಯತೆ ಇದೆ. ಆದರೆ ಅದರ ಜೊತೆಗೆ ಕೆಲವು ಮಹತ್ವದ ಎಚ್ಚರಿಕೆ ಕೂಡ ವಹಿಸಬೇಕಾಗುತ್ತದೆ. ನಿಮ್ಮ ರಾಶ್ಯಾಧಿಪತಿಯಾದ ಕುಜ ಸಂಚಾರ ಮತ್ತು ಸೂರ್ಯನ ಬದಲಾವಣೆ ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ಈ ವಿಡಿಯೋದಲ್ಲಿ ನಾವು ನೋಡೋಣ. ನೋಡಿ, ಈ ತಿಂಗಳ ಪ್ರಮುಖ ಆಕರ್ಷಣೆ ಎಂದರೆ ನಿಮ್ಮ ಹನ್ನೊಂದನೇ ಮನೆ ಅಥವಾ ಲಾಭಸ್ಥಾನ. ಇಲ್ಲಿ ನಿಮ್ಮ ರಾಶ್ಯಾಧಿಪತಿ ಕುಜ ರಾಹು ಮತ್ತು ಬುಧನ ಜೊತೆಗೆ ಸೇರಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಇದು ಅತ್ಯಂತ ಶಕ್ತಿಯುತವಾದ ಸಮಯ. ವೃತ್ತಿ ಜೀವನದಲ್ಲಿ ನೀವು ಹೊಸ ಎತ್ತರಕ್ಕೆ ಏರಲು ಇದೊಂದು ಸಕಾಲ ನೋಡಿ. ವಿಶೇಷವಾಗಿ ಹಿರಿಯ ಅಧಿಕಾರಿಯಿಂದ ಅಥವಾ ಸ್ನೇಹಿತರಿಂದ ನಿಮಗೆ ದೊಡ್ಡ ಮಟ್ಟದ ಸಹಾಯ ಸಿಗಲಿದೆ. ಆರ್ಥಿಕವಾಗಿ ಹಳೆಯ ಬಾಕಿ ಹಣ ವಾಪಸ್ ಬರಬಹುದು. ಆದರೆ ಒಂದು ವಿಷಯ ನೆನಪಿರಲಿ, ರಾಹು ಮತ್ತು ಕುಜ ಒಟ್ಟಿಗೆ ಇದ್ದಾಗ ಮನಸ್ಸು ಬಹಳ ಆತುರ ಪಡುತ್ತದೆ. ಯಾವುದೇ ಹೊಸ ಹೂಡಿಕೆ ಮಾಡುವ ಮೊದಲು ನೂರು ಬಾರಿ ಯೋಚಿಸಿ. ಮಾರ್ಚ್ ಹದಿನೈದರಂದು ಸೂರ್ಯ ತನ್ನ ಸ್ಥಾನವನ್ನು ಬದಲಾಯಿಸಿ ಮೀನರಾಶಿಗೆ, ಅಂದರೆ ನಿಮ್ಮ ಹನ್ನೆರಡನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಅಲ್ಲಿ ಈಗಾಗಲೇ ಶನಿದೇವರ ಉಪಸ್ಥಿತಿ ಇದೆ. ಇದು ವ್ಯಯಸ್ಥಾನ ಅಥವಾ ಖರ್ಚಿನ ಮನೆ. ಈ ಸಮಯದಲ್ಲಿ ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು. ಆರೋಗ್ಯದ ಕಡೆಗೆ ವಿಶೇಷ ಗಮನವನ್ನು ನೀವು ಕೊಡಬೇಕಾಗುತ್ತದೆ. ವಿಶೇಷವಾಗಿ ಕಣ್ಣು ಅಥವಾ ಕಾಲಿನ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆದರೆ ಯಾರು ವಿದೇಶಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೋ ಅವರಿಗೆ ಅಥವಾ ವಿದೇಶಕ್ಕೆ ಹೋಗಲು ಯಾರಾದರೂ ಪ್ರಯತ್ನ ಮಾಡುತ್ತಿದ್ದರೆ ಅವರಿಗೆ ಈ ಸಮಯ ಬಹಳ ಅನುಕೂಲವಾಗಿದೆ. ಮಾರ್ಚ್ ಹದಿನೈದರ ನಂತರ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಶಾಂತವಾಗಿ ಯೋಚಿಸಿ. ಕೊನೆಯಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತಾರರಂದು ಶುಕ್ರ ನಿಮ್ಮ ಲಗ್ನ ಸ್ಥಾನಕ್ಕೆ ಬರುತ್ತಿದ್ದಾರೆ. ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಮೆರುಗು ನೀಡುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಮಾತುಗಳಿಗೆ ಬೆಲೆ ಸಿಗುತ್ತದೆ. ಮೇಷರಾಶಿಯವರಿಗೆ ಸಾರಾಂಶ ಏನೆಂದರೆ, ಮಾರ್ಚ್ ಹದಿನೈದರ ಒಳಗೆ ನಿಮ್ಮ ಮುಖ್ಯ ಕೆಲಸವನ್ನು ಮುಗಿಸಿಕೊಳ್ಳಿ. ತಿಂಗಳ ದ್ವಿತೀಯಾರ್ಧದಲ್ಲಿ ಖರ್ಚುಗಳ ಮೇಲೆ ನಿಯಂತ್ರಣವಿರಲಿ. ಪ್ರತಿ ಶನಿವಾರ ಶನಿದೇವರ ದರ್ಶನ ಮಾಡಿ ಮತ್ತು ಪ್ರತಿದಿನ ಹನುಮಾನ್ ಚಾಲೀಸ ಪಠಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಅಥವಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆಗಾಗಿ ಈ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ಸರ್ವೇ ಭವಂತು ಸುಖಿನಃ.